ಕೃಷ್ಣರಾಜಪೇಟೆ ತಾಲೂಕಿನ ಕಸಬಾ ಹೋಬಳಿಯ ರೈತರ ಜೀವನಾಡಿಯಾಗಿರುವ ಹೇಮಾವತಿ ಜಲಾಶಯ ಯೋಜನೆಯ ವಿತರಣಾ ನಾಲೆಯ ಲೈನಿಂಗ್ ಮತ್ತು ಆಧುನೀಕರಣ ಕಾಮಗಾರಿಯು ಆರಂಭವಾಗಿರುವುದು ಈ ಭಾಗದ ರೈತರ ಮೊಗದಲ್ಲಿ ಸಂತೋಷ ತಂದಿದೆ. ಈ ಹಿಂದೆ ಕ್ಷೇತ್ರದ ಶಾಸಕರಾಗಿದ್ದ ರಾಜ್ಯದ ಮಾಜಿ ಸಚಿವರಾದ ನಾರಾಯಣಗೌಡ ಅವರು ಕಾವೇರಿ ನೀರಾವರಿ ನಿಗಮದಿಂದ ಐವತ್ತೈದು ಕೋಟಿ ರೂಪಾಯಿಗಳ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿಸಿ ಈ ಭಾಗದ ರೈತರ ನಲವತ್ತು ವರ್ಷಗಳ ಹೋರಾಟಕ್ಕೆ ಶಕ್ತಿ ತುಂಬಿ ನೀರು ಹರಿಯದ ಕಾಲುವೆಯಲ್ಲಿ ನೀರು ಸಾರಾಗವಾಗಿ ಹರಿದು ನಾಲೆಯ ಕೊನೆಯ ಭಾಗದ ರೈತನ ಜಮೀನುಗಳಿಗೂ ನೀರು ಹರಿಯುವಂತೆ ಮಾಡಲು ಸಂಕಲ್ಪ ಮಾಡಿ ಭೂಮಿ ಪೂಜೆಯನ್ನು ಮಾಡಿದ್ದರು. ಕೃಷ್ಣರಾಜಪೇಟೆ ತಾಲ್ಲೂಕಿನಲ್ಲಿ ಗುಣಮಟ್ಟದ ಕಾಮಗಾರಿ ನಡೆಸಿ ಪ್ರಸಿದ್ಧರಾಗಿರುವ ಪ್ರಥಮ ದರ್ಜೆ ಗುತ್ತಿಗೆದಾರ ಪಿ ಕೆ ಜಯಕೃಷ್ಣೇಗೌಡ ಅವರ ಮಾಲೀಕತ್ವದ ಆರ್ ಕೆ ಬಿ ಕನ್ಸ್ಟ್ರಕ್ಷನ್ ಕಂಪನಿಯು ಗುತ್ತಿಗೆಯನ್ನು ಪಡೆದುಕೊಂಡು ಗುಣಮಟ್ಟದ ಕಾಮಗಾರಿ ನಡೆಸುವ ಮೂಲಕ ನೀರೇ ಹರಿಯದೆ ಹೋಳು ತುಂಬಿ ಗಿಡಗೆಂಟೆಗಳು ಹಾಗೂ ಮುಳ್ಳಿನ ಪೊದೆಗಳಿಂದ ಮುಚ್ಚಿಕೊಂಡಿದ್ದ ನಾಲೆಗೆ ಸಿಮೆಂಟ್ ಕಾಂಕ್ರೀಟ್ ಲೈನಿಂಗ್ ಮಾಡಿ ಕಾಲುವೆಯ ಎರಡೂ ಬದಿಗಳಲ್ಲಿ ರಸ್ತೆ ನಿರ್ಮಿಸಿ ರೈತರ ದನಕರುಗಳು, ವಾಹನಗಳು ಹಾಗೂ ಎತ್ತಿನ ಗಾಡಿಗಳು ಸಾರಾಗವಾಗಿ ಓಡಾಡುವಂತೆ ಮಾಡಿ ರೈತರ ಬೇಡಿಕೆಗಳಿಗೆ ಪೂರಕವಾಗಿ ಕಾಲುವೆಯ ಆಧುನೀಕರಣ ಕಾಮಗಾರಿ ಮಾಡುತ್ತಾ ರೈತರು ನೆಮ್ಮದಿಯಿಂದ ಬೇಸಾಯ ಮಾಡಲು ಕಾರಣರಾಗಿದ್ದಾರೆ. ಆದರೆ ಕೆಲವರು ಐವತ್ನಾಲ್ಕನೇ ವಿತರಣಾ ನಾಲೆಯ ಅಭಿವೃದ್ಧಿಗೆ ದುರುದ್ದೇಶದಿಂದ ವಿನಾಕಾರಣ ತೊಂದರೆ ನೀಡಿ ನಾಲಾ ಲೈನಿಂಗ್ ಕೆಲಸಕ್ಕೆ ತೊಂದರೆ ನೀಡುತ್ತಿರುವುದನ್ನು ಖಂಡಿಸಿರುವ ನಾಲೆಯ ಅಚ್ಚುಕಟ್ಟು ಭಾಗದ ತೇಗನಹಳ್ಳಿ, ಅಣ್ಣೆಚಾಕನಹಳ್ಳಿ, ಕುಂದೂರು, ಕೋಮನಹಳ್ಳಿ, ಮಾಕವಳ್ಳಿ, ಹಿರಿಕಳಲೆ, ಲಿಂಗಾಪುರ, ಪುರ, ಗಾಂಧಿನಗರ, ಕಾಡುಮೆಣಸ, ಗಂಗನಹಳ್ಳಿ, ಹೆಗ್ಗಡಹಳ್ಳಿ, ಸಾಧುಗೋನಹಳ್ಳಿ ಗ್ರಾಮಗಳ ನೂರಾರು ರೈತರು ನಾಲಾ ಆಧುನೀಕರಣ ಕಾಮಗಾರಿ ನಡೆಯುತ್ತಿರುವ ತೇಗನಹಳ್ಳಿಯ ಕಾಮಗಾರಿ ನಡೆಯುತ್ತಿರುವ ಸ್ಥಳದಲ್ಲಿ ಪ್ರತಿಭಟನೆ ನಡೆಸಿ ವಿನಾಕಾರಣ ಕಾಲುವೆಯ ಲೈನಿಂಗ್ ಕೆಲಸಕ್ಕೆ ತೊಂದರೆ ನೀಡಿ ಅಡ್ಡಿಪಡಿಸಿದರೆ ಅಚ್ಚುಕಟ್ಟು ಭಾಗದ ಗ್ರಾಮಗಳ ರೈತರು ನಕಲಿ ಹೋರಾಟಗಾರರ ವಿರುದ್ಧ ಉಗ್ರವಾಗಿ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆಯ ಸಂದೇಶ ನೀಡಿದರು.
ಬಲದಂಡೆ ನಾಲೆ, ಎಡದಂಡ ನಾಲೆ, ಕುಂದೂರಿಂದ ಕುನ್ನಳ್ಳಿವರೆಗೆ ಏನು ಈ ಹಾದು ಹೋಗಿದೆ ಈಗ ಕಾಲುವೆ, ಇಲ್ಲಿ ನಾವು ನೋಡಿದ ಮಟ್ಟಿಗೆ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಅದ್ರ ಬಿಟ್ಟು ಮತ್ತೆ ಬಂದು ಅವ್ರಿಗೆ ನಾವು ಗುತ್ತಿಗೆದಾರರು ಈ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಅವರು ಕ್ಲಾಸ್ ಒನ್ ಕಾಂಟ್ರಾಕ್ಟು, ಸುಮ್ಮನೆ ಯಾರೋ ಸುಮ್ಮನೆ ಏನೋ ಮಾಡಿ ಹೋಗುವಂತಾರಲ್ಲ, ಇದ್ರಲ್ಲಿ ಉಳಿಲಿ ಬಿಡ್ಲಿ ಸ್ಥಳೀಯವಾಗಿರ್ತಕ್ಕಂಥವ್ರು ಅವರು ಉತ್ತಮವಾಗಿ ಕೆಲಸ ಮಾಡಿರೋರು, ಯಾವುದೇ ಒಂದು ಕಪ್ಪು ಚಿಕ್ಕಿ ಇಲ್ಲದೆ ಇರ್ತಕ್ಕಂಥ ಇಡೀ ತಾಲೂಕಿಗೆ ಗೊತ್ತಿರ್ತಕ್ಕಂಥವ್ರು ಅವರು. ಆ ಥರ ಏನಾರ ಕಳಪೆ ಕಾಮಗಾರಿ ಏನಾದರೂ ಇದ್ದರೆ ಅಲ್ಲೇ ನಿಂತ್ಕೊಂಡು ಅದನ್ನು ಸರಿಪಡಿಸ್ಬೇಕು. ಅದನ್ನ ಇಷ್ಟು ವರ್ಷ ಅಂತ ಸರ್ಕಾರ ಮೇಂಟೆನೆನ್ಸ್ ಇರ್ತದೆ. ಅವರು ಏನೋ ಕಳಪೆ ಮಾಡ್ಬಿಟ್ಟು ಹೋಗೋಕೆ ಅವ್ರೇನು ಸರ್ಕಾರ ಬಿಟ್ಕೊಡಲ್ಲ. ಇಷ್ಟು ಪರ್ಸೆಂಟೇಜ್ ಅಂತ ಸರ್ಕಾರನೂ ಹಿಡ್ದಿರ್ತದೆ. ಇನ್ನೂ ಬೇಕಾದ್ರೆ ಅವ್ರು ಏನು ಕೆಲಸ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಬಂದು ಬೇಕಾದ್ರೆ ಅವರು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಇರ್ತಾರೆ, ಅದನ್ನ ಪರಿಶೀಲನೆ ಮಾಡ್ಬೋದು. ಬಟ್ ಅದು ಕಳಪೆ ಕಾಮಗಾರಿ ಹಾಗೆ ಹೀಗೆ ಅಂತೇಳಿ ಈ ಕಾಲುವೆ ನಾನು ಸುಮಾರು ವರ್ಷದಿಂದ ನೋಡ್ತಾ ಇದ್ದೆ, ಎಲ್ಲ ಇಲ್ಲಿ ಗುಂಚಕ್ಕಿ ಮೊಟ್ಟೆ ಇಕ್ತಿತ್ತಿಲ್ಲ ಇಲ್ಲಿ. ಈಗ ಸದ್ಯ ಹೆಂಗೋ ಎರಡು ಕಡೆ ರೈತರುಗಳಿಗೆ ಅನುಕೂಲ ಆಗಿದೆ ಕಾಲುವೆ ರೋಡು, ಆಮೇಲೆ ಒಳ್ಳೆ ನೀರು ಹೋಗ್ತಾ ಇದೆ. ಆ ಥರ ಏನಾರ ಇದ್ರೆ ಅವ್ರಿಗೇನು ಯಾರು ಹೇಳ್ಕೊಡೋ ಮಾಡ್ತಲ್ಲ, ನನಗೆ ತಿಳಿದಿರೋ ಮಟ್ಟಿಗೆ ಅವ್ರಿಗೇನು ನಾವೇನು ಹೇಳಿ ಕೆಲಸ ಮಾಡುವಂಥ ಇದ್ರಲ್ಲಿ ಇಲ್ಲ ಅವರು. ನಮಗೆ ನಾವು ತಿಳ್ಕೊಂಡಿರೋ ಮಟ್ಟಿಗೆ ಅವ್ರ ಬಗ್ಗೆ, ಕಂಟ್ರಾಕ್ಟರ್ ಬಗ್ಗೆ ಇನ್ನೂ ಬೇಕಾದ್ರೆ ಆ ಥರ ಏನಾರು ಲೋಪದೋಷ ಇದ್ರೆ ನೀವು ಬೇಕಾದ್ರೆ ಇದು ಮಾಡಿ. ಅದ್ರ ಬಗ್ಗೆ ನೀವು ಈಗೇನು ಮಾತಾಡಿದ್ರಿ ನಮಗೇನು ತೊಂದರೆ ಇಲ್ಲ ನೀವು ಮಾತಾಡಿರೋದು, ಅದಕ್ಕೆ ಯಾವುದೇ ಥರ ಅಡ್ಡಿಪಡ್ಡಿ ಮಾ ಪಡ್ಸೋಕೆ ಹೋಗ್ಬೇಡಿ. ಆ ಥರ ಏನಾರ ಇದು ಮಾಡಿದ್ರೆ ರೈತರೇ ಅದ್ರ ಬಗ್ಗೆ ಉಗ್ರ ಹೋರಾಟ ಮಾಡ್ಬೇಕಾಗಿದೆ ಅಂತ, ಚಳುವಳಿ ಮಾಡ್ಬೇಕಾಗಿದೆ ಅಂತ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಕುಂದೂರು ಮೇನ್ ಚಾನಲ್ನಿಂದ ಐವತ್ನಾಲ್ಕನೇ ಡಿಸ್ಟಿಕ್ ಎಡದಂಡೆ ನಾಲೆ ಎಂಬತ್ತ್ ಮೂರರಲ್ಲಿ ನೀರು ಬಂತು ನಮಗೆ. ಎಂಬತ್ತ್ ಮೂರರಲ್ಲಿ ನೀರು ಬಂದಿದ್ದು ಇಲ್ಲಿಗೆ ನಲವತ್ತ ಮೂರು ವರ್ಷನ ಏನೋ ಆಗಿದೆ. ಅವತ್ತು ಪೈಪ್ ಹಾಕೊಂಡು ಎಲ್ಲ ಮಾಡ್ಕೊಂಡು ಹೆಂಗೋ ತಾತ್ಕಾಲಿಕ ಆಗಿ ಮಾಡಿಬಿಟ್ರು, ಹೆಂಗೋ ಒದ್ದಾಡ್ತಾ ಇದ್ರು. ಈಗ ಕೆಲಸಗಳು ಚೆನ್ನಾಗಿ ಮಾಡ್ತಾವ್ರೆ, ಎಲ್ಲರೂ ನೋಡ್ತಾವ್ರೆ ಊರವರು. ಐದನೇ ಕಿಲೋಮೀಟ್ರಿಂದ ಆರನೇ ಕಿಲೋಮೀಟ್ರಿಗೆ ಮೂರು ಡಕ್ ಹಾಕ್ಯಾರ, ಡಕ್ ಬಂದು ಪರೀಕ್ಷೆ ಮಾಡಿಬಿಡ್ಲಿ, ಅಲ್ಲಿ ಅವ್ರು ಯಾರು ಬಂದು ಪರೀಕ್ಷೆ ಮಾಡಲಿ ಅದು ಕಾಮಗಾರಿಕ ಏನು ಅಂತ. ಅದರಿಂದ ಚೆನ್ನಾಗಿ ಕೆಲಸ ನಡೀತದೆ, ಮಾಡ್ತಾವ್ರೆ. ಈ ಕಾವಲಿ ಹಂಗೆ ಇವೆಲ್ಲ ಸಾಯ್ತಾ ಇತ್ತು. ನಮ್ಮ ಹಳ್ಳಿ ಜನ ಹೋಗಿ ಅಣ್ಣ ನೀನು ಒಬ್ಬ ಕಂಟ್ರಾಕ್ಟರಾಗಿ ಇದೊಂದು ಕೆಲಸ ತರಲ್ವಲ್ಲ ಅಣ್ಣ ಅನ್ನೋದಕ್ಕಾಗಿ ಅವ್ರು ಹೋಗಿ ಕೆಲಸ ಹಾಕೊಂಡು ಮಾಡ್ಕೊಂಡು ಏನೋ ಮಾಡ್ತಾಯಿದ್ರೆ ಅವ್ರಿಗೆ ಕಿರುಕ್ ಮಾಡೋದು ಇದು ತಪ್ಪು. ಅದರಿಂದ ಕೆಲಸ ಚೆನ್ನಾಗಿ ನಡೀತಾ ಇದೆ, ಕೆಲಸ ಮಾಡ್ತಾವ್ರೆ, ಬಂದು ನೋಡ್ಲಿ.
ಇದು ಹೇಮಾವತಿ ಎಡದಂಡೆ ಐವತ್ನಾಲ್ಕರ ನಾಲೆ ಕಾಮಗಾರಿ ಆ, ಅಭಿವೃದ್ಧಿಯ ಪರವಾಗಿ ಮ ಅಭಿವೃದ್ಧಿ ಕಾಮಗಾರಿ ಇದರ ವಿಷಯವಾಗಿ ನಾವು ಮಾತಾಡ್ತಾ ಇರೋದು. ಏನಪ್ಪ ಅಂದರೆ, ಇದು ಕುಂದೂರಿಂದ ಹಿಡಿದು ಕುನ್ನಳ್ಳಿವರೆಗೂ ಸಹ ಕಾಮಗಾರಿ ನಡೀತಾ ಇದೆ. ಇಲ್ಲಿ ಈ ಗುತ್ತಿಗೆದಾರರು ಸ್ಥಳೀಕರಾಗಿರೋ ಉದ್ದೇಶದಿಂದ ಇಲ್ಲಿ ಇವ್ರು ಏನೇ ತೊಂದರೆ ಆದರೂ ನಾಳೆ ದಿನ ಇವರೇ ಜವಾಬ್ದಾರಿ ಜವಾಬ್ದಾರಿಯುತವಾಗಿರ್ತಾರೆ. ಅದು ಅಲ್ಲದೆ ಕಾಮಗಾರಿಲಿ ಇವರು ಇವತ್ತು ಕ್ಲಾಸ್ ಒನ್ ಕಾಂಟ್ರಾಕ್ಟ್ ಆಗಿದ್ದಾರೆ ಅಂದರೆ ಯಾವುದೇ ರೀತಿ ಲೋಪದೋಷ ಇಲ್ಲದೇ, ಕಪ್ಪು ಚುಕ್ಕಿ ಇಲ್ಲದೆ ಒರ್ಜಿ ಒರಿಜಿನಲ್ ಕ್ವಾಲಿಟಿ ಕಾಮಗಾರಿಯನ್ನ ಮಾಡಿದ್ದಾರೆ. ಇವರು ಹಲವಾರು ಇಲ್ಲೇ ಸುತ್ತಮುತ್ತ ಕಾಮಗಾರಿಯನ್ನ ಮಾಡಿದ್ದಾರೆ. ಇವು ಉದಾಹರಣೆ ಮುಂಚೆ ಕೆರೆಕೋಡಿ ಕೆರೆಕೋಡಿ ಕಾಮಗಾರಿ ಹಾಗೂ ಹೊಸಹೊಳಲು ಕೆರೆಕೋಡಿ ಕಾಮಗಾರಿಯನ್ನ ತುರ್ತು ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಅತಿ ಎಮರ್ಜೆನ್ಸಿ ಅಂದರೆ ಅತಿ ವೇಗವಾಗಿ ಕೆಲಸವನ್ನು ಮುಗಿಸಿ ಸಾರ್ವಜನಿಕರಿಗೆ ಅನುಕೂಲವಾಗಂಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ಕಾಮಗಾರಿ ಮಾಡಿದರು. ಇದು ಸಹ ಅಷ್ಟೇ, ಇಲ್ಲಿ ನೀರು ಬಿಟ್ರೆ ಹದಿನೈದು ದಿನ ಬೇಕಾಯಿತು. ಲಾಸ್ಟು ಕೊನೆ ಮಟ್ಟಕ್ಕೆ ನೀರೇ ಹೋಯ್ತಿರ್ಲಿಲ್ಲ, ಅಲ್ಲೇ ಗಿಡ ಗಂಟೆಗಳೆಲ್ಲ ಬೆರ್ಕೊಂಡು ಎಲ್ಲ ಪೋಲಾಗೋಯ್ತಿತ್ತು. ಇವತ್ತು ನೀರು ಬಿಟ್ಟ ಒಂದೇ ದಿನಕ್ಕೆ ಕೊನೆ ಎಂಡುವರೆಗೂ ನೀರು ಹೋಯ್ತಾ ಇದೆ. ಕಾಮಗಾರಿ ಭಾಳ ಒರಿಜಿನಾಲಿಟಿ ಪ್ರಮಾಣದಲ್ಲಿ ನಡೀತಾ ಇದೆ.
ಐವತ್ನಾಲ್ಕು ವಿತರಣಾ ನಾಲೆ ನಮ್ದು ಮಾಕುವಳ್ಳಿ ಗ್ರಾಮ. ನಾವು ಈ ಈ ನಾಲೆದು ನಮ್ಮೂರಲ್ಲಿ ಆದೋಗೈತೆ. ಅಲ್ಲಿ ನಮ್ಮೂರಲ್ಲಿ ಸುಮಾರು ಯಾರು ಅಲೆ ಈ ನಾಲೆ ಐ ಐವತ್ನಾಲ್ಕು ಪ್ರಾರಂಭ ಆದಾಗ್ಲಿಂದನೂ ಯಾವುದೇ ರೀತಿ ನೀರು ಬಂದಿರ್ಲಿಲ್ಲ. ಸುಮಾರು ಸಿಲ್ಟ್ ಎಲ್ಲ ಬೆಳೆದು ನಿಂತಿತ್ತು. ಹೋದ್ ಸ ಕಳೆದ ಸಲ ಬರೀ ಕೆರೆ ತುಂಬಿಸಕ್ ಹೋದ ನೀರ್ ಬಿಟ್ಟಿದ್ರು. ಹತ್ತು ದಿನ ಆದ್ರೂ ಕೆರೆಗೆ ನೀರು ತಲುಪಲಿಲ್ಲ. ಈಗ ಕಾಮಗಾರಿ ಪ್ರಾರಂಭ ಮಾಡಿ ಪ್ರಗತಿ ಹಂತದಲ್ಲಿ ಇದೆ. ಕಾಮಗಾರಿ ಪರಿಪೂರ್ಣವಾಗಿ ಇನ್ನೂ ಮುಗ್ದಿಲ್ಲ. ಪ್ರ ಪ್ರಗತಿ ಹಂತದಲ್ಲಿ ಇರೋದ್ರಿಂದ ಇದನ್ನ ಗುಣಮಟ್ಟನ ನಾವು ಈಗಲೇ ಇವರು ಎಲ್ಲ ಯಾರ ವಿವಿಧ ಜನಗಳು ಹೇಳ್ತಾ ಇದಾರೆ ಗುಣಮಟ್ಟ ಸರಿ ಇಲ್ಲ, ಅದ್ರ ಕಳಪೆ ಇದೆ ಅಂತ ಹೇಳ್ತಾರೆ. ಕಾಮಗಾರಿ ಪರಿಪೂರ್ಣವಾಗಿ ಮುಗಿದನೆ ಅದ್ರ ಗುಣಮಟ್ಟನ ನಾವು ಪರೀಕ್ಷೆ ಮಾಡ್ಲಿಕ್ಕೆ ಆಗಲ್ಲ. ಅದು ಕೊನೆವರೆಗೆ ನೀರು ತಲುಪಬೇಕು ಅಂದ್ರೆ ಈ ಕಾಮಗಾರಿ ಪರಿಪೂರ್ಣವಾಗಿ ಮುಗಿಬೇಕು. ಮುಗಿದ್ಮೇಲೆ ಅದ್ರ ಅದ್ರ ನೀರು ಎಲ್ಲಿ ಗಂಟ ಬರುತ್ತೆ, ಅದ್ರ ಎಷ್ಟು ಇದೆ ಅದ್ರ ಕಂಡುಹಿಡಿಯಕ್ಕಾಗತ್ತೆ.
ಇದು ಕುಂದೂರಿಂದ ಕುನ್ನಳ್ಳಿ ಎಡದಂಡೆ ಐವತ್ತ ನಾಲ್ಕಲ್ಲ ಐವತ್ನಾಲ್ಕು ಸರ್. ಫಸ್ಟಿಂದ ಕುಂದೂರು ಮತ್ತೆ ಬೆಡದಳ್ಳಿ, ನಮ್ಮ ಹಣೆ ಚಿಕ್ಕನಹಳ್ಳಿ, ಕನ್ನಳ್ಳಿ, ಇಲ್ಲಿ ಇಲ್ಲಿವರೆಗೆ ಬಂದಿದ್ದು ತೇಗನಹಳ್ಳಿವರೆಗೂ. ಅವತ್ತಿನಿಂದ ಇವತ್ತವರೆಗೂ ಡ್ರೈ, ಮಳೆ ಇರಲಿಲ್ಲ, ಏನಿರಲಿಲ್ಲ. ಉನ್ನತ ಕಾಮಗಾರಿ ಕೆಲಸ ನೀಟಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಅವತ್ತಿಂದಲೂ ನೋಡ್ತಾ ಇದ್ದೀವಿ. ಇಲ್ಲಿ ಏನಾಗಿದೆ ಅಂದ್ರೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಅನಿವಾರ್ಯ ಇವಾಗ ಮಳೆ ಒಯ್ದು ಬಿಡುತ್ತೆ. ನೈಟು ದಮಾಜ್ ಮಾಡಿ ಮೆಟ್ಲಿಂಗ್ ಮಾಡಿ ಹೋಗಿರ್ತಾರೆ. ಅನಿವಾರ್ಯ ಮಳೆ ಬಂದೆಲ್ಲ ಕೊಚ್ಕೊಂಡು ಹೋಗುತ್ತೆ. ಅದಕ್ಕೆ ನಾವು ಜವಾಬ್ದಾರಲ್ಲ, ಕಾಂಟ್ರಾಕ್ಟರ್ ಜವಾಬ್ದಾರಲ್ಲ, ಪ್ರಕೃತಿ ಅಂದ್ ಆಗಿದೆ, ಅದು ಬೇರೆ ವಿಚಾರ.
ನಿಲ್ಸ್ಬಿಟ್ಟು ಬಣ ಬೇಕಾದ್ರೆ ನಿಂತ್ಕೋಣ.
ಅಲ್ಲಿಂದ ಮಾಡ್ಕೊಂಡ್ ಬಂದಿದಾರಲ್ಲ, ಅದೆಲ್ಲ ಫಸ್ಟ್ ಕ್ಲಾಸ್ ಕೆಲಸ ಆಗಿದೆ. ನಾವು ನೋಡಿದೀವಿ, ಎಲ್ಲ ನೋಡಿದ್ದಾರೆ. ಈಗ ಅವ್ರಿಗೆ ಹೇಳಿ ಸರ್ ಈ ತರ ಕ್ವಾಂಟಿಟಿ ಅಂತಂದಾಗ ಅವರು ಇಂಜಿನಿಯರ್ ಬಂದು ಸರಿ ಮಾಡ್ತಾರ ಅಂತ ಹೇಳಿ ಎಲ್ಲ ಮಾಡಿದ್ದಾರೆ. ಈಗ ಇಲ್ಲಿ ಗಂಟ ಬಂದಿರೋದ್ರಿಂದ ನಮ್ಗೆ ಇದುವರೆಗೂ ಒಂದು ಚೂರು ಕೂಡ ಕಂಪ್ಲೇಂಟ್ ಇಲ್ಲ. ಇತ್ತಿಂದ ಮುಂದಕ್ಕೆ ಬಂದ್ಮೇಲೆ ಮಳೆ ಸ್ಟಾರ್ಟ್ ಆಯ್ತು, ಇಲ್ಲಿ ಮೆಟ್ಲಿಂಗ್ ಮಾಡಿದ್ದಾರೆ, ಕುಸ್ತೋಗೈತೆ, ಮತ್ತೆ ನೀರ್ ಬಿಟ್ಟಿದ್ದಾರೆ, ಕುಸ್ತೋಗೈತೆ. ಯಾರೋ ಅವ್ರಿಗಾಗ್ದೇ ಇರೋರು ಆಗ್ಬೋದು, ಬೇರೆಯವ್ರಿಗೆ ಆಗದೆ ಇರೋರು ಇರ್ಬೋದು, ಅದು ಎಲ್ಲ ನಮಗೆ ಗೊತ್ತಿಲ್ಲ. ಅದು ಬೇರೆ ತರ ಮಾಡಿರ್ಬೋದು, ಅದೇನು ನಮಗೆ ಗೊತ್ತಿಲ್ಲ. ಇದುವರೆಗೂ ಮಾಡಿರೋ ಕಾಮಗಾರಿ ಏನಿದೆ ಗುಣಮಟ್ಟವಾಗಿದೆ, ಚೆನ್ನಾಗಿದೆ. ಮಳೆ ಬಂದೈತೆ, ಎಲ್ಲ ಕೊಚ್ಕೊಂಡು ಹೋಗೈತೆ, ಎಣ್ಣೆ ಏನೋ ಮತ್ತೊಂದಾಗೈತೆ. ಅದಕ್ಕೆಲ್ಲ ಕಾಂಟ್ರಾಕ್ಟ್ದಾರರು ಜವಾಬ್ದಾರಲ್ಲ, ಇಂಜಿನಿಯರ್ ಜವಾಬ್ದಾರಲ್ಲ, ನಾವು ಜವಾಬ್ದಾರಲ್ಲ. ಪ್ರಕೃತಿ ಆಗೈತೆ, ಅದು ಮುಂದೆ ಪರಿಶೀಲನೆ ಅವ್ರು ಮಾಡ್ಲಿ.
ಸತ್ಯನೇ, ಸುಳ್ಳು ಸುಳ್ಳೆಯ. ಇವತ್ತು ನೀವೇ ನೋಡ್ತಾ ಇರ್ಬೋದು, ಹಿಂದೆ ನಾವು ನೋಡ್ದಂಗೆ ನೀರು ಒದಾಯಿಸ್ಕೊಂಡು ನಿಂತ್ಕೊಳ್ಳೋದು, ನೋಡಕ್ ಕಾಣಿಸೋದಷ್ಟೇ ಜಾಸ್ತಿ ನೀರು, ಬಟ್ ಮುಂದಕ್ಕೆ ಮೂವ್ ಆಯ್ತಿತ್ತಿಲ್ಲ. ಇವಾಗ ನೀವೇ ನೋಡ್ಬೋದು ಎಷ್ಟು ಸ್ಪೀಡಲ್ಲಿ ನೀರು ಹೋಯ್ತದೆ ಅಂತ. ಆಮೇಲೆ ಬರೀ ಕೆಲವು ಕಡೆ ನಾವು ನೈಟ್ ನೀರು ಬಿಟ್ಕೊಬರಕ್ ಹೋದಾಗ ಬೆಡ್ದಳ್ಳಿ ಗಂಟೆ ಹೋಗಿದ್ವಿ, ನೀರೇ ಬರ್ತಿತ್ತಿಲ್ಲ, ನೋಡಕ್ ನೀರು ಕಾಣೋದು, ಸತ್ಯಗಳೆಲ್ಲ ತುಂಬಿಕೊಂಡಿದ್ದು. ಇದು ಮಾಡಿರೋದು ಈ ಭಾಗದಲ್ಲಿ ನಮ್ಗೆ ಎಲ್ಲಾ ರೈತರಿಗೂ ತುಂಬಾ ಅನುಕೂಲ ಆಗದೆ. ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ, ಆ ಥರ ಏನಿಲ್ಲ. ನಾವು ದಿನ ನಿತ್ಯ ಇಲ್ಲೇ ಓಡಾಡ್ತೀವಿ, ನೋಡ್ತೀವಿ, ಆ ಥರ ಇದ್ರೆ ನಾವೇ ಇದು ಮಾಡ್ತೀವಿ, ನಮಗೆ ಇದು ಅನುಕೂಲ ಆಗಿರೋದು ಕೆಲಸ. ಹಂಗಾಗಿ ನಾವು ನೋಡ್ದಂಗಂತೂ ತುಂಬಾ ಚೆನ್ನಾಗಿ ಕೆಲಸ ಮಾಡೋರು, ಯಾವುದೇ ಥರ ತೊಂದರೆ ಇಲ್ಲ.
ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ ಅವ್ರ ಹತ್ರ ಏನೋ ಮಾತಾಡ್ಕೋದು. ಈಗ ಮಳೆ ಉದಿರೋದಕ್ಕೆ ಕೇರಳದಲ್ಲಿ ಊರೂರೇ ಕೊಚ್ಕೊಂಡೋಗವೆ. ಇದು ಯಾವುದೋ ಒಂದು ಮಣ್ಣು ಕೊಚ್ಚೋದು ದೊಡ್ಡ ವಿಚಾರ. ನಾನು ಒಂದು ಒಂದು ತಿಂಗಳಾದ ಹೊಲ ಹತ್ರ ಜಮೀನ್ ಹತ್ರ ಕೆಲಸ ಮಾಡಿ ಎಲ್ಲಿ ನೋಡಿದ್ರು ನೀರು ತ್ಯಾವ ದಿನಾ ಮಳೆ ಹೋಯ್ತಾ ಇದೆ. ಆದ್ರೂ ಈ ಮಳೆನೂ ಲೆಕ್ಕಿಸ್ತೇನೆ ಶ್ರಮ ಪಟ್ಟು ಕೆಲಸ ಮಾಡ್ಕೊಟ್ಟವ್ರೆ. ಬೇಗ ನೀರು ಬರೋ ಅಷ್ಟರಲ್ಲಿ ರೈತರಿಗೆ ಕೆಲಸ ಮುಗಿಸ್ಬಿಡ್ಬೇಕು ಅಂತ ಭಾಳ ಎಫೆಕ್ಟ್ ಕೊಟ್ಟು ಕೆಲಸ ಮಾಡೋರೆ. ಇದರಿಂದ ನಮ್ಗೆ ತುಂಬ ಅನುಕೂಲ ಆಗಿದೆ. ತುಂಬ ಚೆನ್ನಾಗಿ ಕೆಲಸ ಮಾಡೋರು, ಏನು ತೊಂದರೆ ಇಲ್ಲ.
ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಭಾರೀ ಮಳೆಯಿಂದ ಹಾನಿಗೊಳಗಾದ ಪ್ರದೇಶಗಳು ಹಾಗೂ ಹೇಮಾವತಿ ನದಿಯ ಮಂದಗೆರೆ ಅಣೆಕಟ್ಟೆ ಹಾಗೂ ಐದು ನಾಲ್ಕು ವಿತರಣಾ ಕಾಲುವೆಗಳಿಗೆ ಜಲಸಂಪನ್ಮೂಲ ಇಲಾಖೆಯ ಕಾರ್ಯದರ್ಶಿ ಕೃಷ್ಣಮೂರ್ತಿ ಕುಲಕರ್ಣಿ, ತಾಂತ್ರಿಕ ನಿರ್ದೇಶಕ ಮನೋಹರ್ ರಥೆ, ಗೊರೂರು ಜಲಾಶಯದ ಮುಖ್ಯ ಇಂಜಿನಿಯರ್ ಕಿಶೋರ್ ಚಂದ್ರ, ಕಾರ್ಯಪಾಲಕ ಇಂಜಿನಿಯರ್ ಆನಂದ್, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಚಂದ್ರೇಗೌಡ, ವಿಶ್ವನಾಥ್, ಸಹಾಯಕ ಇಂಜಿನಿಯರ್ ರಾಘವೇಂದ್ರ ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು. ಕಾಮಗಾರಿಯಲ್ಲಿ ಗುಣಮಟ್ಟ ಕಾಪಾಡಿಕೊಳ್ಳಲು ಕಾರ್ಯಪಾಲಕ ಇಂಜಿನಿಯರ್ ಆನಂದ್ ಸೂಚನೆ. ಹೇಮಾವತಿ ಜಲಾಶಯ ಯೋಜನೆ ಕೆಆರ್ ಪೇಟೆ ವ್ಯಾಪ್ತಿಯ ನಂ ಪಾಯಿಂಟ್ ಐದು ನಾಲ್ಕು ವಿತರಣಾ ನಾಲೆಯ ಲೈನಿಂಗ್ ಕಾಮಗಾರಿಯು ಭರದಿಂದ ನಡೆದಿದ್ದು, ಸದ್ಯ ಕಾಲುವೆಯಲ್ಲಿ ನೀರು ಹರಿಸುತ್ತಿರುವುದರಿಂದಾಗಿ ಕಾಮಗಾರಿಯ ಕೆಲಸ ನಿಂತಿದೆ. ಮಳೆಯಿಂದ ಹಾನಿಯಾಗಿರುವ ಕಾಲುವೆಯ ಭಾಗದ ಕೆಲಸವನ್ನು ಮತ್ತೆ ಹೊಸದಾಗಿ ಮಾಡಿ ಕಾಮಗಾರಿಯಲ್ಲಿ ಗುಣಮಟ್ಟ ಕಾದುಕೊಳ್ಳುವಂತೆ ಆನಂದ್ ಸೂಚನೆ ನೀಡಿದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.